ಇನ್ನು ಚಿಕ್ಕಮಗಳೂರು ಮತ್ತು ಮಲೆನಾಡು ವಿಷಯಕ್ಕೆ ಬಂದರೆ ನಾನು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಮುಖ್ಯವಾಗಿ ಇಲ್ಲಿ ಎರಡು ಸಮಸ್ಯೆ ತಕ್ಷಣಕ್ಕೆ ಬಂದಿರತಕ್ಕಂಥದ್ದು. ಒಂದು, ರಸ್ತೆಗಳು ಹಾಳಾಗಿದ್ದಾವೆ. ಹಾಳಾಗಿರೋ ರಸ್ತೆಗಳಿಗೆ ತುರ್ತು ರಿಪೇರಿ ಕೆಲಸವನ್ನು ತಕ್ಷಣ ಕೈಗೆತ್ಕೊಳ್ಬೇಕು. ಗುಡ್ಡ ಎಲ್ಲಿ ಕೆಲವು ಕಡೆ ರಸ್ತೆ ಕುಸಿದಿದೆ, ಅದನ್ನು ರಿಸ್ಟೋರೇಷನ್ ಮಾಡುವಂಥದ್ದು. ಮತ್ತು ಕೆಲವು ಮಳೆಗೆ ರೋಡ್ಗಳು ಹಾಳಾಗಿದ್ದಾವೆ, ಅದಕ್ಕೂ ಕೂಡ ತಕ್ಷಣ ಅಲ್ಲಿ ನಾವು ಜೆಲ್ಲಿಯನ್ನು ಹಾಕಿ ಮೋಟ್ರಬಲ್ ಮಾಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಕೊಡಗಿನಲ್ಲಿ, ಚಿಕ್ಕಮಗಳೂರಿನಲ್ಲಿ ಕೆಲಸ ಆರಂಭ ಮಾಡಿದ್ದಾರೆ. ಹಾಗೆ ಆ ರಸ್ತೆಗಳ ಈಗ ಎಲ್ಲಿ ಈ ಥರ ಉದಾಹರಣೆಗೆ ನಾವು ಇಲ್ಲಿ ನಿಂತಿರೋ ಕಡೆ ರಸ್ತೆ ಕುಸಿದಿದೆ, ಇದನ್ನು ನಾವು ರಿಪೇರಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಮರು ನಿರ್ಮಾಣ ರೀಕನ್ಸ್ಟ್ರಕ್ಷನ್ನೇ ಮಾಡಬೇಕು. ಇದಕ್ಕೂ ಕೂಡ ನಾನು ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿದ್ದೇನೆ. ಇಲ್ಲಿನ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ನನಗೆ ಮೂರ್ನಾಲ್ಕು ಬಾರಿ ಮಾತಾಡಿದ್ದಾರೆ. ಸೊ ಈಗ ನಾವು ಏನು ರಿಪೇರಿಗೆ ಅಂತ ದುಡ್ಡು ಕೊಡ್ತೀವಿ, ಅದರಲ್ಲಿ ರೀಕನ್ಸ್ಟ್ರಕ್ಷನ್ ಆಗೋದಿಲ್ಲ, ರೀಕನ್ಸ್ಟ್ರಕ್ಷನಿಗೂ ದುಡ್ಡು ಕೊಡಬೇಕು ಅಂತ ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಸಹ ಅದಕ್ಕೆ ಒಪ್ಪಿದ್ದಾರೆ. ನಾನು ಎಲ್ಲೆಲ್ಲಿ ಈ ತರಹ ರೀಕನ್ಸ್ಟ್ರಕ್ಷನ್ ಅವಶ್ಯಕತೆ ಇದೆ ಅದು ರಿಪೋರ್ಟ್ ಕಳಿಸ್ಕೊಡ್ಲಿಕ್ಕೆ ಡಿ ಸಿಗಳಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ. ಅವ್ರದ್ದು ತಕ್ಷಣ ಈ ವಾರದಲ್ಲಿ ನಾನು ರಿಪೋರ್ಟ್ ತಗೊಂಡು ಅದಕ್ಕೆ ಸಪ್ರೇಟಾಗಿ ರೀಕನ್ಸ್ಟ್ರಕ್ಷನ್ಗೆ ಕೂಡ ದುಡ್ಡು ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿಗೆಯನ್ನು ಸೂಚಿಸಿದ್ದಾರೆ. ಇನ್ನೊಂದು ವಾರದಲ್ಲಿ ಅದರ ಬಗ್ಗೆ ತೀರ್ಮಾನ ಮಾಡ್ತೇವೆ. ಇದು ರಸ್ತೆಗಳಿಗೆ ಸಂಬಂಧಪಟ್ಟ ಹಾಗೆ. ಗುಡ್ಡ ಕುಸಿತಕ್ಕೂ ಕೂಡ ಬರ್ತೇನೆ ನಾನು. ಎರಡನೇದು ಸಮಸ್ಯೆ ಆಗಿರೋದು ಬೆಳೆ ಅಲ್ಲಲ್ಲಿ ಕೆಲವು ಕಡೆ ಹಾನಿಯಾಗಿದೆ. ಮಲೆನಾಡಿನಲ್ಲಿ ಸ್ವಲ್ಪ ಕಡಿಮೆ ಬೆಳೆ ಹಾನಿ ಆಗಿದ್ರು ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಮತ್ತು ಕೆಲವು ಜಿಲ್ಲೆಗಳಲ್ಲಿ ಸ್ವಲ್ಪ ಬೆಳೆ ಹಾನಿ ಆಗಿದೆ. ಇಲ್ಲಿವರೆಗೂ ನಮಗೆ ಬಂದಿರೋ ಅಂದಾಜು ಅರವತ್ತೊಂದು ಸಾವಿರ ಏಳ್ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿದೆ ಅಂತ. ಬಹುಶಃ ಅದು ಸಂಖ್ಯೆ ಇನ್ನೂ ಜಾಸ್ತಿ ಆಗುತ್ತೆ, ಯಾಕಂದರೆ ಈಗ ಎಸ್ಟಿಮೇಟ್ಸ್ ಎಲ್ಲ ಕಡೆಯಿಂದ ಬರ್ತಾ ಇದೆ. ಅದೇನೇ ಇದ್ರೂ ಅದಕ್ಕೆ ತಕ್ಷಣ ಪರಿಹಾರ ಕೊಡಬೇಕು ಅಂತ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನು ಮುಖ್ಯವಾಗಿ ಮಲೆನಾಡು ಪ್ರದೇಶದಲ್ಲಿ ಗುಡ್ಡ ಕುಸಿತ ಆಗುವಂತಹದ್ದು ಏನಾಗ್ತಾ ಇದೆ, ನಮ್ಮ ಮಲೆನಾಡೇ ಆಗ್ಬೋದು, ಬೇರೆ ಪ್ರದೇಶದಲ್ಲೇ ಆ ಪ್ರದೇಶ ಇಲ್ಲಿ ಮಳೆಯನ್ನು ತಡೆದುಕೊಳ್ಳುವಂಥ ಸಾಮರ್ಥ್ಯ ಸ್ವಾಭಾವಿಕವಾಗಿದೆ. ಆದರೆ ಈ ಹವಾಮಾನ ಬದಲಾವಣೆ ಅಂತ ನಾವೇನು ಕಾಣ್ತಾ ಇದ್ದೇವೆ ಈಗ, ಇದರ ಹಿನ್ನೆಲೆಯಲ್ಲಿ ಆಗುವಂಥ ಮಳೆ ಕೆಲವೇ ದಿನಗಳಲ್ಲಿ ಆಗ್ತಾ ಇದೆ. ಈಗ ಜೂನ್ ತಿಂಗಳಲ್ಲಿ ಈ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತೀವ್ರವಾದಂಥ ಮಳೆ ಕೊರತೆ ಇತ್ತು. ಜುಲೈ ಮೊದಲನೇ ವಾರದವರೆಗೂ ಮಳೆ ಕೊರತೆ ಇತ್ತು. ಜುಲೈ ಹತ್ತರ ನಂತರ ಎರಡು ತಿಂಗಳಿಗಾಗುವಷ್ಟು ಮಳೆ ಇಪ್ಪತ್ತು ದಿನದಲ್ಲಿ ಬಿದ್ದಿದೆ. ಸೊ ಈ ತರಹ ನಾವು ಈ ಹವಾಮಾನ ಬದಲಾವಣೆ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಈ ಪ್ರಕೃತಿ ವಿಕೋಪ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಸೊ ಒಂದು ಮುಖ್ಯವಾಗಿ ನಾವು ಪರಿಸರದ ವಿಷಯದಲ್ಲಿ ನಾವೆಲ್ಲರೂ ಜಾಗೃತರಾಗಬೇಕು. ಇಷ್ಟ ಬಂದಂಗೆ ಗುಡ್ಡ ಕಡಿಯೋದು, ರಸ್ತೆಗಳು ಮಾಡೋದು, ಇವೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕಾಗುತ್ತೆ. ಅದು ಸಪ್ರೇಟ್ ವಿಷಯ, ಲಾಂಗ್ ಟರ್ಮ್ ವಿಷಯ. ಆದರೆ ತಕ್ಷಣಕ್ಕೆ ಈ ಗುಡ್ಡ ಕುಸಿಯುವಂಥದ್ದು ಏನಾಗ್ತಾ ಇದೆ, ನಾವು ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ಬಾಡಿ ಇದೆ, ಅವ್ರ ಕಡೆಯಿಂದ ಹೋದ ವರ್ಷನೇ ನಾನು ಸರ್ವೆ ಮಾಡಿಸಿದ್ದೇನೆ. ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಗುಡ್ಡ ಕುಸಿಯುವಂಥ ಸಾಧ್ಯತೆ ಜಾಸ್ತಿ ಇದೆ ಅಂತ ವೈಜ್ಞಾನಿಕವಾಗಿ ಸರ್ವೆ ಮಾಡಿಸಿದ್ದೇವೆ. ಅವರು ನಮಗೊಂದು ರಿಪೋರ್ಟನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಎಲ್ಲ ಮಲೆನಾಡು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಕಳಿಸ್ಕೊಟ್ಟಿದ್ದೇನೆ ಈಗಾಗಲೇ. ಅವರ ಜಿಲ್ಲೆಯಲ್ಲಿ ಯಾವ್ಯಾವ ಪ್ರದೇಶ ಜಿಯೋಲಾಜಿಕಲ್ ಸರ್ವೆಯವರು ಇದು ಗುಡ್ಡ ಕುಸಿಯುವಂಥ ಸಾಧ್ಯತೆ ಇದೆ ಅಂತ ಕೊಟ್ಟಿದ್ದಾರೆ, ಅದರಲ್ಲೂ ಅವರು ತೀವ್ರ ಸಾಧ್ಯತೆ ಇರುವಂಥದ್ದು, ಮೀಡಿಯಮ್ಮು ಇವೆಲ್ಲ ಗ್ರೇಡ್ ಮಾಡಿ ಕೊಟ್ಟಿದ್ದಾರೆ. ತೀವ್ರ ಗುಡ್ಡ ಕುಸಿಯುವಂಥ ಸಾಧ್ಯತೆ ಇದೆ ಅಂಥವುಗಳಲ್ಲಿ ಯಾರು ಜನವಸತಿ ಪ್ರದೇಶಗಳಿಗೆ ತೊಂದರೆ ಆಗುವಂಥದ್ದನ್ನು ಗುರುತಿಸ್ಬಿಟ್ಟು ನಮಗೆ ಕೊಡಿ ಅಂತ ಕೇಳಿದ್ದೇನೆ ಜಿಲ್ಲಾಧಿಕಾರಿಗಳಿಗೆ. ಅವರಿಂದ ಒಂದು ಹತ್ತು ಹದಿನೈದು ದಿನದಲ್ಲಿ ನಾನು ರಿಪೋರ್ಟ್ ತರಿಸ್ಕೊಂಡು ಅದಕ್ಕೆ ಮುಖ್ಯಮಂತ್ರಿಗಳು ಈ ವರ್ಷ ಒಂದು ನೂರು ಕೋಟಿ ರೂಪಾಯಿ, ಮುಂದಿನ ವರ್ಷ ಒಂದು ಎರಡು ನೂರು ಕೋಟಿ ರೂಪಾಯಿ, ಒಟ್ಟು ಮುನ್ನೂರು ಕೋಟಿ ರೂಪಾಯಿ ಗಡ್ ಗುಡ್ಡ ಕುಸಿಯುವ ತಡೆಗಟ್ಟುವ ಕಾಮಗಾರಿಗಳಿಗೆ ಮುಖ್ಯಮಂತ್ರಿಗಳೊಂದು ಮುನ್ನೂರು ಕೋಟಿ ರೂಪಾಯಿ ಕೊಡಲಿಕ್ಕೆ ಒಪ್ಪಿದ್ದಾರೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆ ಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, ಚಿಕ್ಕಮಗಳೂರು.